ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋದು ಈಗ ಟಾರ್ಗೆಟ್ ಧರ್ಮಸ್ಥಳ ಆಗ್ತಾ ಇದೆ.
ನೋಡಿ, ಯಾರು ಕೂಡ ಧರ್ಮಸ್ಥಳದ ವಿರೋಧ ಮಾಡ್ತಾ ಇಲ್ಲ, ದೇವರ ವಿರೋಧ ಮಾಡ್ತಾ ಇಲ್ಲ. ಅಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡ್ತಿದ್ದೀವಿ ಅಷ್ಟೇ. ಅಣ್ಣಪ್ಪ ಮಂಜುನಾಥ ದೇವರು ನಾವು ನಂಬಿದಂಥ ದೇವರು, ನಾವು ಯಾವಾಗಲೂ ಕೂಡ ಹೋಗ್ತೇವೆ. ಯಾವತ್ತು ಏನು ಹೋದ ತಿಂಗಳಲ್ಲೂ ಕೂಡ ನಾನು ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ನಮಸ್ಕಾರ ಮಾಡಿ ಬಂದವನೇ. ಯಾಕೆಂದರೆ ನಮಗೆ ನ್ಯಾಯ ಬೇಕು, ತಪ್ಪು ಯಾರೇ ಮಾಡಿದರೂ ಶಿಕ್ಷೆ ಆಗಬೇಕು. ನಾವ್ಯಾಕೆ ವಿರೋಧ ಮಾಡಬೇಕು? ದೇವರು ದೇವರಿಗೆ ವಿರೋಧ ಯಾಕೆ ಮಾಡಬೇಕು? ಕಾರಣ ಏನು ಬೇಕಲ್ಲ, ಏನು ಕಾರಣ? ನಾಳೆ ವಿರೋಧ ಮಾಡಿ ಧರ್ಮಸ್ಥಳದ ಪಟ್ಟೆಯನ್ನು ನಮ್ಮ ಹೋರಾಟಗಾರರಿಗೆ ಕೊಡ್ತಾರಾ? ಕೊಡ್ಲಿಕ್ಕೆ ಸಾಧ್ಯ ಇದೆ ಅದು? ಅದು ತಲತಲಾಂತರ ಮನೆತನದಿಂದ ಬಂದಿರುವಂಥ ಒಂದು ವ್ಯವಸ್ಥೆ ಅದು. ಅದನ್ನು ಚೇಂಜ್ ಮಾಡ್ಲಿಕ್ಕೆ ಆಗ್ತದಾ? ಯಾವ ಉದ್ದೇಶದಿಂದ ಮಾತಾಡ್ತಿದ್ದಾರೆ ಮಾಧ್ಯಮದವರು? ಕೆಲವರು ಕೆಲವರೆಲ್ಲ ಮಾತಾಡ್ತಿದ್ದಾರಲ್ಲ, ಟಾರ್ಗೆಟ್ ಧರ್ಮಸ್ಥಳ, ಟಾರ್ಗೆಟ್ there ಏನಾಯಿತು? ಟಾರ್ಗೆಟ್ ಮಾತಾಡಿದ ಕೂಡಲೇ ಆಗುದಾಗಿದ್ರೆ, ಹಾಗಾದರೆ ವಸಂತ್ ಗಿಳಿಯಾರೊಬ್ಬ ಒಬ್ಬ ವ್ಯಕ್ತಿ ಪತ್ರಕರ್ತ ಅಂತ ಹೇಳ್ಕೊಂಡವನು ಕಟೀಲ್ ದೇವಸ್ಥಾನದ ಬಗ್ಗೆ ಹಲವಾರು ಬಾರಿ ಮಾತನಾಡಿದ್ದಾನೆ. ಆ ವಿಡಿಯೋ ಇಲ್ಲೇ ಕೊಡ್ತೀನಿ ನಾನು. ಅಂತ ಒಬ್ಬ ವ್ಯಕ್ತಿ ಅದೇ ಧರ್ಮಸ್ಥಳದ ಪರವಾಗಿ ಇವತ್ತು ಮಾತಾಡ್ತಿದ್ದಾನೆ. ಹಾಗಾದ್ರೆ ಆವಾಗ ಅವನು ಹಿಂದೂ ಧರ್ಮಕ್ಕೆ ಅಪಚಾರ ಆಗ್ಲಿಲ್ವ? ದೇವರಿಗೆ ಅಪಚಾರ ಆಗ್ಲಿಲ್ವಾ? ಅದನ್ನು ಕೇಳಿದಕ್ಕೆ ಅದಕ್ಕೆ ಉತ್ತರ ಕೊಡ್ತಾನೆ, ನಾವು ಮಾತಾಡ್ತಾ ಇರುವುದು ಅಲ್ಲಿ ಆಗಿರುವಂಥ ಸಮಸ್ಯೆಗಳ ಬಗ್ಗೆ ಅಂತ. ಹಾಗಾದ್ರೆ ನಾವೆಲ್ಲಿ ಮಾತಾಡ್ತೀವಿ? ನಾವು ದೇವ್ರ ಬಗ್ಗೆ ಮಾತಾಡ್ತಿದ್ದೀವ? ದೇವ್ರ ಸಮಸ್ಯೆ ಇದೆ ಅಂತ ಮಾತಾಡಿದೀವ ನಾವು? ನಾವು ಧರ್ಮಸ್ಥಳದಲ್ಲಿ ಆಗ್ತಿರುವಂಥ ಸಮಸ್ಯೆಗಳ ಬಗ್ಗೆ ನಾವು ಮಾತಾಡ್ತಿರೋದು. ಅಂದ್ರೆ ನ್ಯಾಯ ಅವರಿಗೊಂದು ನ್ಯಾಯ, ಇಲ್ಲಿ ಸೌಜನ್ಯ ಹೋರಾಟಗಾರರಿಗೊಂದು ನ್ಯಾಯ.